ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಡಾಕ್ಟರ್ ಹೇಮಂತ್ ಚಮ್ಮನ ಜಿಂದಾಬಾದ್! ಹೇಮಂತ್ ಚಮ್ಮನ ಜಿಂದಾಬಾದ್! ಜೈ ಭೀಮ್! ಜೈ ಭೀಮ್! ಜೈ.
ಎರಡನೇ ದಿನದ ಹೋರಾಟ ದಲಿತ ಸಂಘಟನೆಗಳು ಕೂಡ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇದೆ. ಐವತ್ತೆರಡು ಸಾವಿರ ಕೋಟಿ ಹಣವನ್ನ, ದಲಿತರ ಹಣವನ್ನ ಗ್ಯಾರಂಟಿಗೆ ಈಗ ಆಲ್ರೆಡಿ ಸರ್ಕಾರ ಬಳಸ್ಕೊಂಡಿದೆ. ಇದರ ವಿರುದ್ಧ ಸರ್ಕಾರ ಪತನ ಆಗುವವರೆಗೂ, ದಲಿತರ ಹಣವನ್ನ ಗ್ಯಾರಂಟಿ ಯೋಜನೆಗೆ ತಗೊಳ್ಳೋದು ನಿಲ್ಲಿಸೋವರೆಗೂ ದಲಿತ ಸಂಘಟನೆಗಳ ಒಕ್ಕೂಟ, ಸಮತಾ ಸೈನಿಕ ದಳ, Republican Party of India, Dalit Tiger, Karnataka Bhim Sene, Karnataka Ambedkar Sene, Karnataka Dalit Sene ಎಲ್ಲ ಹೋರಾಟ ಮಾಡಿ ಏನು ಈ ಸೆಷನ್ ಅಧಿವೇಶನದಲ್ಲಿ ದಲಿತರ ಹಣವನ್ನ ಈಗ ಆಲ್ರೆಡಿ ಹದಿನಾಲ್ಕು ಸಾವಿರ ಕೋಟಿ ಹಣವನ್ನ ತಗೊಳಕ್ಕೆ ಮೊನ್ನೆ ರಾಜ್ಯ ಸರ್ಕಾರ ಫಿಕ್ಸ್ ಮಾಡಿದೆ. ಆ ಹಣವನ್ನ ಯಾವುದೇ ಕಾರಣಕ್ಕೂ ತಗೋಬಾರ್ದು, ದಲಿತರ ಅಭ್ಯುದಯಕ್ಕೆ ಮಾತ್ರ ಆ ಹಣವನ್ನ ಬಳಸ್ಬೇಕಂತ ದಲಿತ ಸಂಘಟನೆಗಳ ಒಕ್ಕೂಟ, ಸಮತಾ ಸೈನಿಕ ದಳದ ಪರವಾಗಿ ನಾನು ಒತ್ತಾಯ ಮಾಡ್ತೇನೆ. ಸಮುದಾಯದ ಸಚಿವರು ಈಗ ಆಲ್ರೆಡಿ ಅಧ್ಯಕ್ಷ ಹೇಳ್ದಂಗೆ ಮೂಗ್ದಾರ ಹಾಕಿಸ್ಕೊಂಡಿರೋ ಓರಿಗಳ ತರ ಅವರು ಅವ್ರ ಕೈಲಿ ಆಗಿದ್ದ ಇರಕ್ಕೆ ನಾಲಾಯಕ್ ಸಚಿವರಾಗಿದ್ದಾರೆ. ಅವ್ರ ಅಧಿಕಾರ ಉಳಿಸ್ಕೊಳಕ್ ಏನ್ ಬೇಕೋ ಅದು ಮಾಡ್ತಾ ಇದ್ದಾರೆ. ಸಮುದಾಯದ ಪರ ಅವ್ರ ಹಿತ ಕಾಪಾಡ್ತಾ ಇಲ್ಲ. ಅವ್ರ ಅಧಿಕಾರ ಈಗ ಆಲ್ರೆಡಿ ಪರಮೇಶ್ವರ್ ಇದು ಬಳಸ್ಕೊತಿಬೇಕು ಅಂತ ಹೇಳ್ತಾರೆ, ದಿನೇಶ್ ಗುಂಡೂರಾವ್ ಬಳಸ್ಕೋಬೇಕು ಅಂತ ಹೇಳ್ತಿದ್ದಾರೆ, ಸುರಾಜ್ ಅಂಗಡಿಗೆ ದಲಿತ ಸಚಿವರು ಹೇಳಿದ್ದಾರೆ. ಅವ್ರ ಅಧಿಕಾರ ಉಳಿಸ್ಕೊಳಕ್ಕೆ ಅವ್ರೇನಾದ್ರೂ ವಾಯ್ಸ್ ಎತ್ತಿದ್ರೆ ಸಿದ್ದರಾಮಯ್ಯ ಯಾವ ಟೈಮಲ್ಲಿ ಅವ್ರ ಸಚಿವ ಸಂಪುಟದಿಂದ ಕೈ ಬಿಡ್ತಾರೋ, ಯಾವ ಟೈಮಲ್ಲಿ ನಮ್ಮ ಪದವಿ ಹೋಗ್ತದೋ ಅನ್ನೋ ಕಾರಣಕ್ಕೆ ಪದವಿ ಉಳಿಸ್ಕೊಳ್ಳೋಕೋಸ್ಕರ ಪದವಿಗೋಸ್ಕರ ಸಚಿವರಾಗಿದೆ. ಅವರು ಸಮುದಾಯ ಹಿತವನ್ನ ಕಾಪಾಡೋರಲ್ಲ. ಕಾಂಗ್ರೆಸ್ ಯಾವತ್ತೂ ಎಪ್ಪತ್ತೈದು ವರ್ಷದಲ್ಲಿ ದಲಿತರನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದೆ ಹೊರತು ಅದೇ ಸರ ರೀತಿ ಇವತ್ತು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದಲಿತರನ್ನ ವೋಟ್ ಬ್ಯಾಂಕ್ ಆಗಿ, ದಲಿತರನ್ನ ಮತಗಳಿಗೋಸ್ಕರ ಏನು ದಲಿತರಿಗೆ ಮಂಕುಬೂದಿ ಎರಚಿ ದಲಿತರೆಲ್ಲ ಕಾಂಗ್ರೆಸ್ ಓಟ್ ಹಾಕಿ ಅಂತ ಓಟ್ ಹಾಕಿಸ್ಕೊಂಡು ದಲಿತರಿಗೆ ವಂಚನೆ ಮಾಡ್ತಾ ಇದೆ. ಏನ್ ಸಚಿವರು ಪರಮೇಶ್ವರ್ ಆಗಿರ್ಬೋದು, ಎಲ್ಲಾದ್ರು ಮಾದೇವಪ್ಪನವರಾಗಿರ್ಬೋದು, ಇವತ್ತು ಏನು ಕೈಲಾಗದ ನರಸೊತ್ತು ನಾಮರ್ದ ತರ ಇವತ್ತು ಸಿದ್ದರಾಮಯ್ಯ ಹೆಂಗ್ ಹೇಳ್ತಾರೆ ಹಂಗೆ ಹೇಳ್ತಾ ಇದ್ದಾರೆ. ಈ ಕೂಡಲೇ ಅವರು ಸಮುದಾಯದ ಹಿತ ಕಾಪಾಡ್ಬೇಕಂದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ ತಾಕತ್ತೇನ ಇದ್ರೆ ಸಚಿವರು ಮಾದೇವಪ್ಪನವರೇ, ನೀವು ಒಕ್ಕಲಿಗರಿಗೋಸ್ಕರ ಇವತ್ತು ಕೆಂಪೇಗೌಡ ಅಭಿವೃದ್ಧಿ ನಿಗಮ ಮಾಡಿದಿರಿ, ಅವ್ರಿಗೆ ಆವಣ ಅವ್ರಿಗೆ ಐನೂರು ಕೋಟಿ ಕೊಟ್ಟಿದ್ದಾರಲ್ಲ, ಅದ್ರಲ್ಲಿ ಮಾಡಿ ಮೀಸಲಿಡಿ ಗ್ಯಾರಂಟಿಗೆ. ಸಚಿವರೇ, ವೀರಶೈವ ಲಿಂಗಾಯತರಿಗೆ ಐನೂರು ಕೋಟಿ ಕೊಟ್ಟಿದ್ದೀರಿ ಸಚಿವರೇ. ನೀವೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಲಿಂಗಾಯತ ಅಭಿವೃದ್ಧಿ ಇರೋ ಹಣವನ್ನ ತಗೊಂಡ್ಬಂದು ಗ್ಯಾರಂಟಿ ಕೊಡಿಸಿ. ದಲಿತರ ಹಣ ಅವ್ರು ಯಾರು ದಲಿತರು ಕೇಳಲ್ಲ, ದಲಿತರ ಒಗ್ಗಟ್ಟಿಲ್ಲ ಅನ್ನೋ ಕಾರಣಕ್ಕೆ ದಲಿತರ ಕೈಯಲ್ಲಿ ನೀವು ದಲಿತರ ಹಣವನ್ನ ಗ್ಯಾರಂಟಿ ಬಳಸ್ಕೊತಾ ಇರೋದು ನಿಮಗೆ ನಾಚಿಕೆ ಗೆಡುತ್ತಾನ ಅಂತ ಈ ಮೂಲಕ ಒತ್ತಾಯ ಮಾಡ್ತೀನಿ.